2, 3, 4 tyre waste ಆಯಿತು. ಆದರೂ ಮತ್ತು ಬಿಡಲಿಲ್ಲ. ಈಗ ಒಂದು ಹಂತಕ್ಕೆ ಬಂದಿದೆ. ಕಟ್ ಮಾಡಿ ಕಲ್ಲರೆಲ್ಲ ಹೊಡೆದು ಗಿಡ ನೆಡಲಿಕ್ಕೆ, ತರಕಾರಿ ಬೆಳೆಸ್ಬೋದು. ಒಂದು 2 ತಿಂಗಳು ಒದ್ದಾಡಿದ್ದೇನೆ, ಹೆಂಗೆ ಮಾಡೋದು, ಮತ್ತೊಂದು ಹಂತಕ್ಕೆ ಬಂತು.
ಹಲೋ, ನಮಸ್ಕಾರ ವೀಕ್ಷಕರೇ, Udayavaniಯಲ್ಲಿ ನಿಮಗೆ ಸ್ವಾಗತ. ಇದೊಂದು ಸ್ಪೆಷಲ್ ಸ್ಟೋರಿಯನ್ನ ನಿಮಗೆ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಇಲ್ಲಿಗ ನಾವು ನಿಂತಿರೋದು ಸಮೃದ್ಧವಾಗಿ ಬೆಳೆದಿರುವಂತಹ ಅಡಿಕೆ ತೋಟದಲ್ಲಿ. ನಾವೀಗ ಸ್ವಲ್ಪ ಹಿಂದೆ ಹೋಗಬೇಕು, ಲಾಕ್ಡೌನ್ನ ದಿನಗಳನ್ನ ನೆನಪು ಮಾಡ್ಕೋಬೇಕು. ಈ ಲಾಕ್ಡೌನ್ ಟೈಮಲ್ಲಿ ಎಲ್ಲರೂ ತಿಂದು ಆರಾಮಾಗಿ ಎಲ್ಲ ಮಲಗಿದ್ರು. ಆದರೆ ಕೆಲವರು ಮಾತ್ರ ಆ ಲಾಕ್ಡೌನನ್ನು ತುಂಬ ಯೂಸ್ ಮಾಡ್ಕೊಂಡಿದ್ದಾರೆ, ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಸ್ಪಷ್ಟವಾಗಿ ಹೇಳಬೇಕು ಅಂತಾದರೆ, ಯಾರೋ ಒಬ್ರು ಸ್ಕ್ರಾಪ್ ಎಲ್ಲ ಸೇರಿಸ್ಕೊಂಡು ಕಾರ್ ಮಾಡಿದ್ರಂತೆ, ಬೈಕ್ ಮಾಡಿದ್ರಂತೆ, ಇನ್ಯಾರೋ ಒಬ್ರು ಫಿಲ್ಮಿನ ಸ್ಕ್ರಿಪ್ಟ್ ಬರೆದ್ರಂತೆ, ಇನ್ಯಾರೋ ಒಂದು 25 ಪಿಕ್ಚರ್ ನೋಡಿ ಮುಗಿಸಿದ್ರಂತೆ, ಇನ್ಯಾರೋ ಏನೂ ಗೊತ್ತಿಲ್ಲದಿದ್ದವ್ರು ಎಲ್ಲ ಅಡಿಗೆ ಕಲ್ತ್ರಂತೆ. ಸೊ ಇವತ್ತಿನ ನಮ್ಮ ಗೆಸ್ಟ್ ಇದ್ದಾರಲ್ಲ, ಇವರು ಲಾಕ್ಡೌನ್ ಟೈಮಲ್ಲಿ ಇವರಿಗೊಂದು ಹೊಸ ಐಡಿಯಾ ಹೊಳೆದಿದೆ. ಆ ಐಡಿಯಾದಿಂದ ಒಂದು ಏನೋ ಹೊಸದಾದಂಥ ಒಂದು ವಿಚಾರವನ್ನ ಆವಿಷ್ಕಾರ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈ ಐಡಿಯಾ ಅಂತ ಹೇಳೋದಕ್ಕೂ is been inspired by some video ಯಾವತ್ತೂ ನೋಡಿದ್ರಿಂದ ಲಾಕ್ಡೌನ್ನಲ್ಲಿ ಅದನ್ನ ಮಾಡಿದ್ದಾರೆ. ಜಗದೀಶ್ ಪ್ರಭು ಅಂತ ಹೇಳಿ. ಸರ್ ನಮಸ್ಕಾರ.
ನಮಸ್ತೆ.
ಮತ್ತೆ ನೀವು ಹೇಗಿದ್ದೀರಿ?
ಹಾಂ, ಪರವಾಗಿಲ್ಲ.
ನೀವು ಕೃಷಿಕರು ಅಲ್ವಾ? ಏನೇನೆಲ್ಲ ಬೆಳಿತೀರಿ ಮತ್ತೆ ಎಷ್ಟು ವರ್ಷದ ನಿಮ್ಮ ಅನುಭವ?
ನಾವು ಅಡಿಕೆ, ತೆಂಗು, ಬಾಳೆ, ಕರಿಮೆಣಸು ಇದೆ. ಒಂದು ನಾವು ಸಣ್ಣಗಿರ್ತಂದ ಕೃಷಿಕರೇ, ನಮ್ಮ ಅಜ್ಜನ ಕಾಲದಿಂದ.
ಈಗ ನೇರವಾಗಿ ನಿಮ್ಮ ಆವಿಷ್ಕಾರದ ಬಗ್ಗೆ ಮಾತಾಡುವ. ಇದೇನಿದು ವಿಷಯ ಸ್ವಲ್ಪ ಹೇಳಿ ನೋಡುವ ಡೀಟೇಲ್ ಆಗಿ.
ಇದಂದರೆ ಯಾವತ್ತೋ ಒಂದು ದಿವಸ ಒಂದು ವಿಡಿಯೋ ನೋಡಿದ್ದೆ. ನೋಡಿ, ಲಾಕ್ಡೌನ್ ಟೈಮಲ್ಲಿ ಸ್ವಲ್ಪ ಟೈಮಲ್ಲಿದ್ದೆ ನಾನು, ಕೆಲಸ ಎಲ್ಲ ಸ್ವಲ್ಪ ಕಡಿಮೆ, ಕೆಲಸ ಆಗ್ತಾಯಿತ್ತು ತೋಟದ ಕೆಲಸ. ಅದ್ರ ಮಧ್ಯದಲ್ಲಿ ಇದಕ್ಕೆ ಟ್ರೈ ಮಾಡಿದೆ. ಒಂದು 2, 3, 4 tyre ವೇಸ್ಟ್ ಆಯಿತು. ಆದರೂ ಮತ್ತು ಬಿಡಲಿಲ್ಲ. ಈಗ ಒಂದು ಹಂತಕ್ಕೆ ಬಂದಿದೆ. ತುಂಬ tyre ಮಾಡಿದ್ದೀನಿ. ಕಟ್ ಮಾಡಿ ಕಲ್ಲರೆಲ್ಲ ಹೊಡೆದು ಗಿಡ ನೆಡಲಿಕ್ಕೆ, ತರಕಾರಿ ಬೆಳೆಸ್ಬೋದು, ಒಳ್ಳೆಯದಿದೆ.
ಒಂದು ತುಂಬಾ ದೊಡ್ಡ ಸ್ಕಿಲ್ ಇದು ಅಲ್ವಾ? ಕೆಲವರಿಗೆ ಅದನ್ನ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗ್ತದೆ, ಇದರಿಂದ ನಾನು ಇಂತಿಂಥದ್ದನ್ನ ಮಾಡ್ಬೋದು ಅಂತ, ಬಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಶಕ್ತಿ ಬೇಕು, ಯುಕ್ತಿ ಬೇಕು, ಅದೊಂದು ಸ್ಕಿಲ್ ಕೂಡ ಆಗ್ತದೆ. ಮತ್ತೆ ಅದನ್ನು ಅದು it is also an art actually. So ಫಸ್ಟಿಗೆ ತುಂಬ tires ಎಲ್ಲ ವೇಸ್ಟ್ ಆಯಿತು, ಆಮೇಲೆ ಸಕ್ಸಸ್ ಯಾವಾಗಿಂದ ಆಯಿತು?
ಸಕ್ಸಸ್ ಅಂದರೆ ಒಂದು 2 ತಿಂಗಳು ಒದ್ದಾಡಿದ್ದೇನೆ, ಹೆಂಗೆ ಮಾಡೋದು, ಮತ್ತೊಂದು ಹಂತಕ್ಕೆ ಬಂತು. ಈಗ ತೊಂದರೆ ಇಲ್ಲ, ಈಗ ಈಸಿಯಾಗಿ ಮಾಡ್ತಾಯಿದ್ದೀನಿ.
ಫುಲ್ ಡಿಮ್ಯಾಂಡಾ?
ಡಿಮಾಂಡ್ ಇದೆ, ಕೆಲವರು ಕೇಳ್ತಾ ಇದ್ದಾರೆ. ನನಗೆ ಟೈಮ್ ಇದ್ದಾಗ ಮಾಡಿ ಕೊಡ್ತೇನೆ, ಅದಕ್ಕಂತೇಳಿ ಟೈಮ್ ಇಡಲ್ಲ ನಾನು. ತೋಟದ ಕೆಲಸ ಇದೆ, ತೋಟದ ಕೆಲಸ ಆಗಬೇಕು, ಮಧ್ಯೆ ಮಧ್ಯೆ ಟೈಮ್ ಇದ್ದಾಗ ಮಾಡ್ತೀನಿ.
ಹೇಗೆ ಅದಕ್ಕೆ ಚಾರ್ಜಸ್?
ಚಾರ್ಜಸ್ ದೊಡ್ಡ ಟೈರಿಗೆ 1,500, ಸಣ್ಣ ಟೈರಿಗೆ 1,000.
ಮನೆಯಲ್ಲಿ ಯಾವತ್ತೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಎಂತ ಬೇರೆ ಕೆಲಸ ಇಲ್ವೋ ಮಾರ್ರೆ ಅಂತ
ಫಸ್ಟ್ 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 ಬೈತಾ ಇದ್ರು, ಏನು ಮಾಡ್ತಾ ಇದೀಯ ಅಂತ. ಆಮೇಲೆ ನೋಡಿ ಅವ್ರಿಗೂ ಖುಷಿ ಆಯಿತು.
ಸಹಜವಾಗಿ ಇದು ಒಂದು ಸಕ್ಸಸ್ ಆದ ನಂತರ ಮತ್ತೆ ಮುಂದಕ್ಕೆ ಬೇರೆ ಈ ಥರ ಎಲ್ಲ ಮಾಡಬೇಕು ಅಂತ ಬೇರೆ ಬೇರೆ ಐಡಿಯಾಸ್ಗಳೆಲ್ಲ ಹೊಳಿತಾ ಹೋಗುತ್ತೆ. ನಿಮಗೂ ಆ ಥರದ ಹೊಸ ideas ಏನಾದರೂ ಬಂದಿದಾ?
ಐಡಿಯಾ ಉಂಟು ಕೆಲವು, ಒಂದೊಂದೇ ಒಂದೊಂದೇ. ಒಂದು 2-3 ವರ್ಷ ಹಿಂದೆ ಒಂದು ಪೈಪು ನೀರು ಬಾವಿಯಿಂದ ನೀರು ಎತ್ತೋದೊಂದು ಮಾಡಿದ್ದೆ, ಹ್ಯಾಂಡ್ ಪಂಪ್ ಥರ. ಈಗ ಇನ್ನೊಂದು ಆಟೋಮೆಟಿಕಲಿ ಮಾಡಬೇಕಂತ ಇದ್ದೀನಿ, ನೋಡಬೇಕು.
ನೋಡಿ ವೀಕ್ಷಕರ, ಇದು 35 ಫೀಟ್ ಅಡಿಯಿಂದ ನೀರು ಇಷ್ಟು ಚೆನ್ನಾಗಿ ಬರ್ತಾ ಇದೆ. ಒಂದು 4 ಸಲ, ಒಂದು 8-10 ಸಲ ಪಂಪ್ ಮಾಡಿದ್ರೆ ಸಾಕು, ಇಷ್ಟು ಚೆನ್ನಾಗಿ ನೀರು ಬರ್ತದೆ. ಪ್ರಭುಗಳೇ, ಇದು ಹೇಳಿ ಏನ್ ಟೆಕ್ನಿಕ್ ಯೂಸ್ ಮಾಡಿದ್ರಿ ನೀವು ಇದಕ್ಕೆ?
ಇದು 1 ಇಂಚ್ ಪೈಪು, ಪೈಪಿಗೆ ಕೆಳಗೆ ಫುಟ್ಬಾಲ್ ಇದೆ. ಇದು ಅರ್ಧ ಇಂಚ್ ಪೈಪು, ಮೇಲೆ ಕೆಳಗೆ ಹೋಗೋದು. ಇದಕ್ಕೊಂದು ವಾಷರ್ ಹಾಕಿದ್ದೀನಿ. ಇದು ಕೆಳಗೆ ಹೋದ ತಕ್ಷಣ ಫುಟ್ಬಾಲ್ ಆಫ್ ಆಗುತ್ತೆ, ನೀರ್ ಮೇಲೆ ಬರುತ್ತೆ. ಮೇಲೆ ಏಳಿದ ತಕ್ಷಣ ಫುಟ್ಬಾಲ್ ಲೆದರ್ ಓಪನ್ ಆಗಿ ನೀರ್ ಮೇಲೆ ಬರುತ್ತೆ.
ನೋಡಿದ್ರಿ, ಇಲ್ಲಿ ಎರಡು ವಿಷಯಗಳು ಯಾಕೆ ಇದು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ತದೆ ಅಂತಂದ್ರೆ, ಈ ವಿಡಿಯೋ ನೋಡಿ ನೀವು ಇನ್ಸ್ಪೈರ್ ಆಗಿ ನೀವು ಕೂಡ ನಿಮ್ಮಲ್ಲಿ ಆ ಸ್ಕಿಲ್ ಇರಬಹುದು. ಒಂದು ಸ್ಕ್ರಾಪ್ ಟೈರನ್ನು ಬಳಸ್ಕೊಂಡು ನೀವು ಈ ಥರ ಮಾಡಿ, it can be a side income ಅಲ್ವಾ? ಒಂದು ಸೈಡ್ ಇನ್ಕಮ್ ಆಗಿ ಖಂಡಿತ ಮಾರ್ಪಾಡ ಮಾಡ್ಕೊಳ್ಬೋದು. ಮತ್ತೆ ಈ ನೀರಿನ ಪಂಪ್ ಅವ್ರೇನು ಹೇಳಿದ್ರಲ್ಲ, ಈ ಕಾನ್ಸೆಪ್ಟ್ ಕೂಡ ನೋಡಿ ನೀವು. ಒಂದು ವೇಳೆ ಕರೆಂಟ್ ಹೋಯಿತು ಅಂತ ಇಟ್ಕೊಳ್ಳಿ, ಆವಾಗ ನಿಮಗೆ ಅರ್ಜೆಂಟ್ ನೀರು ಬೇಕು, ಅರ್ಜೆಂಟಿಗೆ ಕೈಯಿಂದ ಹೀಗೆ ನೀರನ್ನು ನೀಟಾಗಿ ಎತ್ತಬಹುದು ಬಾವಿಯಿಂದ. So that is the concept. ಒಳ್ಳೆ ಟೈಮನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಈ ಸ್ಟೋರಿ ಮತ್ತು ಇವರು ಜಗದೀಶ್ ಪ್ರಭುಗಳು ನಿಜವಾಗ್ಲೂ ಒಂದು ಒಳ್ಳೆಯ ಉದಾಹರಣೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani Udayavani, Udayavani, Udayavani.